congress
ಬಂದಿರತಕ್ಕಂಥದ್ದು ನೋಡಿದ್ರೆ ನಾವು Punjabನಲ್ಲಿ ಮಾತ್ರ ಅಧಿಕಾರದಲ್ಲಿದ್ದದ್ದು. ಈ 4 ರಾಜ್ಯಗಳಲ್ಲಿ ಅಧಿಕಾರದಲ್ಲಿ ಇರಲಿಲ್ಲ. ಉತ್ತರಾಖಂಡದಲ್ಲಿ ಇರಲಿಲ್ಲ, ಮಣಿಪುರದಲ್ಲಿ ಇರಲಿಲ್ಲ, ಗೋವಾದಲ್ಲಿ ಇರಲಿಲ್ಲ, ಉತ್ತರ ಪ್ರದೇಶದಲ್ಲಿ ಇರಲಿಲ್ಲ. ನಾವು ಹೋದ ಸಾರಿ ಉತ್ತರ ಪ್ರದೇಶದಲ್ಲಿ 4-7 ಗೆದ್ದಿದ್ದೋ, ಈ ಸಾರಿ 4-5 ಲೀಡ್ನಲ್ಲಿದ್ದಾವೆ ಅಂತ ಇದೆ. ಸೊ ನಾವು ಅಷ್ಟೇ ಲೆಕ್ಕ ಹಾಕಿದ್ದದು, 10ರೊಳಗಡೆ ಬರ್ತದೆ ಅಂತ ನಾವು ಲೆಕ್ಕ ಹಾಕಿದ್ದು. ಅಲ್ಲೇನು ಉತ್ತರ ಪ್ರದೇಶದಲ್ಲಿ ನಮ್ಮ ಕ್ಲೈಮ್ ಏನಿರಲಿಲ್ಲ. ಉತ್ತರಾಖಂಡ ಮತ್ತು ಗೋವಾದಲ್ಲಿ ನಾವು ಬರ್ಬೋದು ಅಂತಕ್ಕಂಥ ಲೆಕ್ಕಾಚಾರ ಇತ್ತು. ಗೋವಾದಲ್ಲಿ ನಾವು 2 ಸೀಟ್ ಇದ್ದದ್ದು, ಈಗ 12-13 ಸೀಟ್ಗೂ ಬಂದಿದ್ದು ಲೀಡ್ನಲ್ಲಿದ್ದೀವಿ ಅಂತ ಗೊತ್ತು ತೋರಿಸುತ್ತೆ. ಆಮೇಲೆ ಉತ್ತರಾಖಂಡದಲ್ಲೂ ಕೂಡ ಕಡಿಮೆ ಇದ್ದು, ನಾವು ಅಧಿಕಾರದಲ್ಲಿ ಇರಲಿಲ್ಲ, ಅವ್ರ ಅಧಿಕಾರದಲ್ಲಿದ್ದರು. ಸೊ Punjabನಲ್ಲಿ ಮಾತ್ರ ನಾವು ಅಧಿಕಾರದಲ್ಲಿದ್ದೋ. ನಮ್ಮ ತಪ್ಪಿನಿಂದ Punjabನಲ್ಲಿ ನಾವು ಅಧಿಕಾರ ಕಳ್ಕೊಂಡಿದ್ದೀವಿ. ಅಲ್ಲಿ BJP ಏನು ಬಂದಿಲ್ಲ, ಆ ಪಾರ್ಟಿ ಬಂದಿದೆ. ಆ ಪಾರ್ಟಿ ಪ್ರಧಾನ ಪಕ್ಷವಾಗಿತ್ತು ಹೋದ ಸಾರಿ. ಆ ಪಾರ್ಟಿಗೆ ಜನ ಬದಲಾವಣೆ ಮಾಡಿ ಓಟ್ ಕೊಟ್ಟಿದ್ದಾರೆ ಅಷ್ಟೇ. ಅಲ್ಲೇನು BJP ಬಂದಿಲ್ಲ. ಅದರಿಂದ ನಮಗೆ ನಾವು ಭಾಳ ನಿರೀಕ್ಷೆಯನ್ನು ಇಟ್ಕೊಂಡಿರಲಿಲ್ಲ ಈ ಉಪಚುನಾವಣೆಯಲ್ಲಿ. UPನಲ್ಲಿ ಇಟ್ಕೊಂಡಿರಲಿಲ್ಲ, ಮತ್ತು Punjabನಲ್ಲೂ ಕೂಡ ಇಟ್ಕೊಂಡಿರಲಿಲ್ಲ. ಸೊ ಉತ್ತರಾಖಂಡದಲ್ಲಿ ಮತ್ತು ಇದರಲ್ಲಿ ಗೋವಾದಲ್ಲಿ ನಾವು ಬರ್ತೀವಿ ಅಂತಕ್ಕಂಥ ಒಂದು ಅಂದಾಜಿತ್ತು. ಸೊ ಅಲ್ಲಿ ನಾವು ಬಂದಿಲ್ಲ. ಜನ ಕೊಟ್ಟಿರ್ತಕ್ಕಂಥ ತೀರ್ಪನ್ನು ಒಪ್ಕೋಬೇಕಾಗುತ್ತೆ. ಸೊ ಇದು ಈ ಚುನಾವಣೆಯಿಂದ ನಾವು